ನೀವು ಭೂಮಿ ಹೊಡೆದಿದ್ದೀರಾ, ಕಲ್ಲು ಹೊಡೆದಿದ್ದೀರಾ, ಆಯ್ತು, ಪರ್ಮಿಷನ್ ತಗೊಂಡು ಮಾಡಿ.
ಹೊಡೆದಿದ್ದೀವಿ, ಕಲ್ಲು ಹೊಡೆದಿದ್ದೀವಿ. ಓಕೆ ಸರ್,
ಮತ್ತೆ ಅದನ್ನ ಹಂಗೆ ಸರಿ ಮಾಡ್ಬೇಕು ಅಂದ್ರೆ ಮಣ್ಣು ತೆಗೆದು ಹಾಕಿ ಗಿಡ ಗಿಡ ಹಾಕಿ ಸ್ವಲ್ಪ ಇದು ಮಾಡಿದ್ರೆ
ಮಾಡ್ತೀವಿ ಸರ್, ಮಾಡ್ತೀವಿ
ಸರಿ ಸರ್,
ನಿಮ್ಮ ಆ ಪಾಪನ ಕಳ್ಕೊಬೋದು ನಾವು.
ಮಾಡ್ತೀವಿ
ಸರಿ ಸರ್.
ನಾವು ಭೂಮಿ ತಾಯಿ ಹೊಡಿತಾ ಇದೀವಿ ರೀ, ಎದೆಗೆ ಹೊಡಿತಾ ಇದೀವಿ ರೀ.
ಹೌದು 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 ಹೌದು
ನೀವೇನ್ ಆಕ್ಷನ್ ತಗೊಂಡ್ರಿ ಅಂತ
sir. D G M S ತಗೊಂಡಿದ್ದೀವಿ ಸರ್.
ಅಲ್ಲ, ಅವ್ರು ಹೇಳೋದು ನಾವೆಲ್ಲ ಮುಗಿದ ಮೇಲೆ ಮುಚ್ತೀವಿ ಅಂತ.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight.
Owner ಬಾಗ್ಲಾಕೊಂಡು ಎಲ್ಲ ಎತ್ಕೊಂಡು ಹೊರ್ಟೋಗ್ತಾರೆ, ಕೈಗೆ
ಇದೆ
ಸರ್ ನಮ್
ಸಿಗಲ್ಲ.
ಸರ್, ಡೆಪಾಸಿಟ್ ಕಟ್ಟಿರ್ತೀವಿ ಸರ್ ನಾವು
ಹೋಗ್ಲಿ, ಇದು ಡೆತ್ ಆಯ್ತಲ್ಲ, ಅದಾದ್ಮೇಲೆ ಇರಿ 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 ಒಂದ್ ನಿಮಿಷ,
ಏ ನಿಮ್ ಡೆಪಾಸಿಟ್ ಬೇಕಾ ಸಂಪಾದನೆ ಮಾಡಿ
ಸರ್. ಪರ್ ಎಕರ್
ಡೆತ್ ಆಯ್ತಲ್ಲ.
ಡಿಪಾಸಿಟ್ ಬಿಡ್ತಾರೆ.
ಇಷ್ಟು ಅಂತ ಮೊದ್ಲು ಇರ್ಲಿಲ್ಲ ಸರ್ ಅದು. ಸರ್ ಈಗ ನಾವು ಹೊಡ್ಕೊಂಡು ಹೋದ್ರು ಮತ್ತೆ ಮುಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು ಫಸ್ಟ್ ಡೆಪಾಸಿಟ್ ತಗೋತಾರೆ ಸರ್ ಮೈನ್ಸ್ ಅಲ್ಲಿ.
ಇಯರ್ಲಿ ಡೆಡ್ ರೆಂಟ್ ಸರ್ ಅದು.
ಯಾರು ಮುಚ್ಚಬೇಕು ರೇ ಗೌಡ್ರೆ?
Year not yearly dead rent. ನಾವೇನು ಹ್ಞೂ ಸರ್,
ಯಾರು ಮುಚ್ಚಬೇಕು ಹೇಳ್ರಿ?
ಲ್ಯಾಂಡ್ ಗ್ಯಾರಂಟಿ ನಾವೇ ಸರ್,
ನೀವು ಮುಚ್ಬೇಕಾ ಅವ್ರು ಮುಚ್ಚಬೇಕು?
ನಾವೇ ಮುಚ್ಚಬೇಕು ಸರ್, ನಾವೇ ಮುಚ್ಚಬೇಕು.
ನಾವೇ ಸರ್, ನಾವೇ ಸರ್.
ಬಟ್ ದುಡ್ಡು ಕಟ್ಟಿರ್ತೀವಿ ಸರ್ ನಾವು.
ನೀವು ದುಡ್ಡು ಕಟ್ಟಿರ್ತೀರಾ, ಒಂದ್ ನಿಮಿಷ ದುಡ್ಡು ಕಟ್ಟಾದ್ಮೇಲೆ ಮುಗಿದೋದ್ಮೇಲೆ ಏ ದುಡ್ಡು ಕಟ್ಟಿ ನಮ್ಗೆ ಯಾಕೆ ನಡೆಯೋ ಅಂತ ಹೋಗ್ತೀರಾ?
ಹ್ಞೂ ಸರ್, ಲೀಸ್ ಆಗ್ಬೇಕಾದ್ರೆ ಕಟ್ಬಿಡ್ತೀವಿ ಸರ್.
ಇಲ್ಲ ಸರ್, ಇಲ್ಲ ಸರ್, ಇಲ್ಲಿ ಲೋಕಲ್ ಸರ್ ನಾವು
ಸ್ವಲ್ಪ ಇರಿ ಸರ್, ನಾನು ನೋಡಿದ್ದೀನಿ.
ಹಾಂ ಸರ್, ಹ್ಞೂ ಸರ್,
ಆಮೇಲೆ ನಮ್ಮ ಆಫೀಸರ್ಗಳು ನಾನಾವಾಗಿರ್ಲಿಲ್ಲ ನಾನು ಯಾಕೆ ಮಾಡ್ಬೇಕು ಅಂತ ಆ ದುಡ್ಡು ಬೇರೆ ಖರ್ಚಾಗೋಗುತ್ತದೆ.
ಹೌದು
ಇದು ಹಿಂಗೆ ಇರ್ತದೆ. ನಿಮ್ಮ ಮಕ್ಕಳು ಮರಿಗಳು ಬಂದ್ರೆ ನೀರ್ ಗೀರ್ ಬಿದ್ದಾಗಿಲ್ಲೇ ಅವ್ರು ಬಂದು ಬೀಳ್ತಾರೆ.
ಹೌದು ಸರ್, ಹೌದು ಸರ್.
ಇದು ಮುಚ್ಚಿದ್ರೆ ಒಳ್ಳೇದು.
ಓಕೆ ಸರ್.
ಎಲ್ಲ ಮುಗಿದ ಮೇಲೆ ನೀವು
ಹಾಂ,
ಮುಚ್ಕೊಡ್ತೀವಿ ಸರ್.
ಮಣ್ಣು ಹಾಕಿ ಸ್ವಲ್ಪ ಗಿಡ ಗಿಡ ಹಾಕ್ಬೋದು. ರಿಹಾಬಿಲಿಟೇಷನ್ ಸಿಸ್ಟಮ್ ಇದೆ
ಇಲ್ಲ ಸರ್, ಮಣ್ಣೆಲ್ಲ ಒಂದ್ ಕಡೆ ಲಾಟ್ ಮಾಡಿರ್ತೀವಿ ಸರ್.
ನೋಡಿ, ಲಾಟ್ ಮಾಡಿದ್ದೀವಿ ಸರ್.
ಲಾಟ್ ಇದೆ ಸರ್ ಅದು.
ಸರ್,
ಅದನ್ನೇ
ಹ್ಞೂ ಸರ್, Okay sir.
ರಿಹಾಬಿಲಿಟೇಷನ್ ಸಿಸ್ಟಮ್ ಇದೆ ಸರ್. ನೀವು ಭೂಮಿ ಹೊಡೆದಿದ್ದೀರಾ, ಕಲ್ಲು ಹೊಡೆದಿದ್ದೀರಾ, ಆಯ್ತು, ಪರ್ಮಿಷನ್ ತಗೊಂಡು ಮಾಡಿ.
ಹೊಡೆದಿದ್ದೀವಿ, ಕಲ್ಲು ಹೊಡೆದಿದ್ದೀವಿ. ಓಕೆ ಸರ್,
ಮತ್ತೆ ಅದನ್ನ ಹಂಗೆ ಸರಿ ಮಾಡ್ಬೇಕು ಅಂದ್ರೆ ಮಣ್ಣು ತೆಗೆದು ಹಾಕಿ ಗಿಡ ಗಿಡ ಹಾಕಿ
ಮಾಡ್ತೀವಿ ಸರ್, ಮಾಡ್ತೀವಿ
ಸರಿ ಸರಿ ಸರ್,
ಸ್ವಲ್ಪ ಇದು ಮಾಡಿದ್ರೆ ನಿಮ್ಮ ಆ ಪಾಪನ ಕಳ್ಕೊಬೋದು ನಾವು.
ಮಾಡ್ತೀವಿ.
ಸರಿ ಸರ್.
ನಾವು ಭೂಮಿ ತಾಯಿ ಹೊಡಿತಾ ಇದೀವಿ ರೀ, ಎದೆಗೆ ಹೊಡಿತಾ ಇದೀವಿ ರೀ.
ಹೌದು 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 ಸರ್, ಹೌದು ಸರ್.
ನಾನು ಬಳ್ಳಾರಿಗೆ ಹೋಗಿದ್ದೆ, ಗೌರ್ಮೆಂಟ್ ಅಡ್ವೊಕೇಟ್ ಆಗಿದ್ದ.
ಹ್ಞೂ ಸರಿ ಸರ್,
ಹಿಂಗಲ್ಲ ಅದು, ಲೇಯರ್ ಲೇಯರ್ ಲೇಯರ್,
ಲೇಯರ್
ಹಾಂ
ಕೇಸರಿ ಬಿಳಿ ಹಸಿರು ಮೂರು ತರ ಕಾಣ್ತಾ ಇತ್ತು.
ಸರಿ ಸರ್,
ನಾವು ಜಡ್ಜ್ಮೆಂಟ್ ಎಲ್ಲ ಬರ್ದಿದ್ದೀವಿ, ತಾಯಿ ಹೊಟ್ಟೆನ ಕಟ್ ಮಾಡಿದೀವಿ ನಾವು ಅಂತ.
ಸರಿ ಸರಿ ಸರ್.
ಹಂಗೆ ಬರ್ತೀವಿ ಸರ್.
ಹಾ,
ಇವರು ಆರು ಮೀಟರ್ಗಿಂತ ಹೆಚ್ಚಿಗೆ ಹೋದ್ರೇನೆ ಈ ರೀತಿ ಕಲ್ಲು
D G M S permission
ಪ್ರತಿಯೊಂದು ರಿಹಾಬಿಲಿಟೇಷನ್ ಮಾಡ್ಬೇಕು.
ಕಲ್ಲು ಕಲ್ಲುಗಳು ಬಿದ್ದು.
ನೀವು ಏನೇ ಮಾಡಿದ್ರು ಅದಕ್ಕೆ ರಿಹಾಬಿಲಿಟೇಷನ್ ಮಾಡಬೇಕು, ಸಿಸ್ಟಮ್ ಇದೆ.
ಹಾಂ ಸರ್, ಹೌದು ಸರ್, ಹೌದು ಸರ್,
ನೀವು ಮಾಡಲ್ಲ, ನಮ್ಮ ಆಫೀಸರ್ಸ್ ಮಾಡಲ್ಲ. ಇದು ಎನ್ವೈರ್ಮೆಂಟು ಅದು ಬ್ಯಾಲೆನ್ಸ್ ಹೋಗುತ್ತೆ.
ಇದೆಯಾ ಮೇಡಮ್ ಇವ್ರು ಮಾಡ್ಲಿಕ್ಕೆ D G M S?
ಒಂದ್
ನಾವು ಮಾಡ್ತೀವಿ
ಸರ್ ಪ್ರತಿ ಕ್ವಾರಿಗೂ without D G M S explosive ಬರಲ್ಲ
ದಿವಸ ಬ್ಯಾಲೆನ್ಸ್ ಹೋದಾಗ ನಮ್ಮ ಊರಿಗೆ ತೊಂದರೆ ಆಗುತ್ತೆ ರೀ,
ನಾವು ಮಾಡ್ತೀವಿ
ಸರ್.
ನಿಮ್ಮ ಊರುಗಳಿಗೆ ತೊಂದರೆ ಆಗುತ್ತೆ ರೀ.
ನಾವು ಮಾಡ್ತೀವಿ ಸರ್.
ವಿತೌಟ್.
ಕಾನೂನುಬದ್ಧವಾಗಿ ಹೇಳಿದ್ದೆಲ್ಲ ಕರೆಕ್ಟು, ನನ್ ಕಾನೂನು ಚೆನ್ನಾಗಿ ಗೊತ್ತು.
ಹೌದು ಸರ್,
D G M S ನಮಗೂ ಗೊತ್ತು, ಆದ್ರೆ ನೀವು ರಿಗ್ಬೋರ್ ಎಷ್ಟು ಒಳಗಡೆ ಹಾಕ್ತೀರಾ ಅದ್ ಹೇಳಿ, ಎಷ್ಟು ಹಾಕ್ತೀರಾ ಹೇಳಿ ರಿಗ್ಬೋರ್?
ಸರಿ. ಹಾಂ
ಹತ್ತತ್ತಡಿ ಹಾಕಿ
ನೋಡಿ, ಹಿಂಗೆ ಈ ರೀತಿ ದಾರಿ ತಪ್ಪಿಸಿದ್ರೆ ಬೇಜಾರಾಗತ್ತೆ.
ಇವಾಗ ನಾವು ಬೋರ್ವೆಲ್ ಹಾಕ್ತೀವ್ರಿ, ರೈತರು ಪರ್ಮಿಷನ್ ತಗೋತೀವಿ.
ನೀವು ನಮ್ಗೆ ಗೊತ್ತೇ ಇಲ್ಲ ಅಂತ ಅನ್ಕೊಂಡ್ರೆ
ಅಷ್ಟೇ
ಆರ್ನೂರು ಅಡಿ ಅಂತ
ಸಾಹೇಬ್ರು
ಅಲ್ಲ ಸರ್, ಹತ್ತತ್ತಡಿ ಸ್ಟೆಪ್ ಮಾಡ್ಕೊಂಡು ಹೋಗ್ತೀವಿ.
ಏಳ್ನೂರು ಅಡಿ ಹೊಡಿತಾರೆ.
ಹೌದು ಸರ್, ಸಾವಿರದ ಐನೂರು ಅಡಿ ಸರ್, ಸಾವಿರದ ಐನೂರು ಅಡಿ.
ಯಾರು ಹೋಗಿ ನೋಡ್ತಾರ್ರಿ? ಹಾ, ಹೊಡಿತಾರೆ. ಹೊಡೆದ್ ಬಿಟ್ಟು ಸರ್ ನಾವು ಹೊಡೆದಿದ್ದು ಆರ್ನೂರು ಅಡಿ ಸರ್ ಅಂತಾರೆ.
ಅಲ್ಲ, ಎಷ್ಟು ತುಂಬಿರ್ತೀರಾ ಅದಕ್ಕೆ? ನೀವು ರಿಗ್ಬೋರ್ ಹಾಕಿ ಎಷ್ಟು ಎಕ್ಸ್ಪ್ಲೋಸಿವ್ ತುಂಬಿರ್ತೀರಾ? ಹ್ಮ್ ಇಡೀ ಭೂಮಿನೇ ಅಲ್ಲಾಡುತ್ತೆ.
ಹೋಯ್ತು ಸರ್. ಈಗ ಈಗ ಚೆನ್ನಾಗಿ ಎಕ್ಸ್ಪ್ಲೋಸಿವ್ ಸೆಂಟ್ರಲ್ ಗೌರ್ಮೆಂಟ್ ಇಂದ
ಸರ್ ಹತ್ತು ಮೀಟರ್ ದೂರ ಕಲ್ಲು ಹೋಗಲ್ಲ
ರೇ ಗೌಡ್ರೆ,
ಎಕ್ಸ್ಪ್ಲೋಸಿವ್ ಎಲ್ಲ ಕಂಟ್ರೋಲ್ ಮಾಡ್ಬಿಟ್ಟಿದ್ದಾರೆ ಸರ್.
ಯಾವ
ಕಂಟ್ರೋಲ್ ಬ್ಲಾಸ್ಟಿಂಗ್. ಹೌದಲ್ಲ,
ಕಂಟ್ರೋಲ್ ಬ್ಲಾಸ್ಟಿಂಗ್
ಸಿಸ್ಟಮು ಯಾವ ಕಂಟ್ರೋಲ್ ನೋಡಿ, ಯಾವ ಸಿಸ್ಟಮು ಯಾವ ಕಂಟ್ರೋಲ್ ಏನಾಗಿದೆ ಅಂದ್ರೆ only because of court, Supreme Court.
ಒಳಗಡೆ ರಿಯಲಿ ಹೌದು ಸರ್. ಹತ್ತು ಹತ್ತು ಮೀಟರ್ ಕಲ್ಲು ಹೋಗಲ್ಲ ಇವಾಗ. ಹಾಂ, correct sir.
ಹೌದು
ಅದು ಎಲ್ಲೋ ಒಂದ್ ಕಡೆ ನನಗೆ ಇನ್ನೂ ಸಮಾಧಾನ ಆಗ್ತಾ ಇಲ್ಲ.
ಹೌದು
ನಾವು ಹಿಂಗೆ ಹೊಡೆದಿದ್ದೀವಿ ರೀ, ಇದು ಹಿಂಗಿದೀವಿ ನಾವಿಲ್ಲಿ.
ಹ್ಞೂ
ನೇಚರ್ ಸಿಟ್ ಮಾಡ್ಕೊಂಡು ಹಿಂಗಂದ್ರೆ ನಾವೆಲ್ಲ ಇದೀವಿ ಇಲ್ಲಿ
ಇಲ್ಲ ಸರ್,
ಹೌದು ಸರ್, ನಿಜ
ಅಷ್ಟೇ ರೀ.
ಸರಿ sir, Yes sir.
We are going against nature. ನೀವು ಮಾಡ್ಕೊಳ್ಳಿ, ಆ ತಾಯಿನ ಮತ್ತೆ ಹಂಗೆ ಸರಿ ಮಾಡ್ಬೇಕಾದ್ರೆ
ಹ್ಞೂ ಸರ್ ಮಾಡಿ.
ಸರ್. ಮಾಡ್ತೀವಿ ಸರ್,
ಸರಿ ಸರಿ ಸರ್.
ಮಾಡ್ತಾ ಇಲ್ಲ ನಮ್ಮಲ್ಲಿ.
ನೆಕ್ಸ್ಟ್ ಮಾಡ್ಕೊತೀವಿ ಸರ್.
ಇವಾಗ ನೋಡಿ, ಇಲ್ಲಿದ್ದೀವಿ ಇಲ್ಲಿದ್ದೀವಿ ರೀ, ಈ ಎರಡು ಮಾತಾಡ್ಕೊಂಡು ಇಲ್ಲಿ ಇಷ್ಟು ಜನ ಇದ್ದಾರೆ. ಹಿಂಗ್ ಬಂದ್ರೆ ನಾವೆಲ್ಲ ಇದೀವಾ?
ಸುಮ್ಮನೆ ಹಿಂಗಂದ್ರೆ ಮುಗೀತಲ್ಲ.
ಹೌದು ಸರ್, ಹೌದು
ಇಲ್ಲ ಇಲ್ಲ ಸರ್, ಪ್ರಕೃತಿ ಸರ್, ನೇಚರ್ ನೆಕ್ಸ್ಟ್ ಹೋಗ್ತಾ ಇದ್ದೀವಿ.
ನೇಚರ್ ಅಗೇನ್ಸ್ಟ್ ಹೋಗ್ತಾ ಇದೀವಿ ಸರ್, ನೇಚರ್ ವಿರುದ್ಧ ಹೋಗಂಗಿಲ್ಲ. ನೀವು ಮಾಡಿ, ನಿಮ್ಮ ಧರ್ಮ ಕಾನೂನು ಪ್ರಕಾರ ಏನೇ ಮಾಡ್ಕೊಳ್ಳಿ.
ಸರ್, ಮಾಡ್ಕೊತೀವಿ ಸರ್.
ಸರಿ
ನೀವು ಕಾನೂನು ಬಿಟ್ಟು ವೈಲೇಟ್ ಮಾಡಂಗಿಲ್ಲ.
ಸರಿ ಇಲ್ಲ ಇಲ್ಲ ಇಲ್ಲ
ಅಂದ್ರೆ ನಾನು ಹೇಳ್ತೀನಿ ಅಷ್ಟೇ ನಿಮಗೆ, ಯಾರು ಫ್ರೀಯಾಗಿ ಸಿಕ್ಕಿದ್ ಬಿಡಲ್ಲ ಅವ್ರ ಅಪ್ರಾಣಗೆ. ಈ ನಮ್ಮ ಭಾರತೀಯರ ಏನು ಸಂಸ್ಕೃತಿ ಈ ಸ್ಟ್ರಗಲ ಇದೆ ಅಂದ್ರೆ, ಏಯ್ ಇನ್ನು ಸ್ವಲ್ಪ ಹಾಕೋರು ಯಾರು ನೋಡಲ್ಲ ಅಂತ ನೀವು ಮಾಡಲ್ಲ. ನಿಮ್ಮ ವಿರುದ್ಧ ನಿಮ್ಮನ್ನ ಮೆಚ್ಚಕ್ಕಾಗಲ್ಲ. ಅವನು ಹೋಗೋವನು, ಏಯ್ ನಮ್ಮ ಓನರ್ ಸ್ವಲ್ಪ ಮೆಚ್ತೀನಿ ಇರೋ ಅಂತ ಸ್ವಲ್ಪ ಜಾಸ್ತಿ ಮಾಡಿದ ಅವ್ನು ನೂರು ರೂಪಾಯಿ ಜಾಸ್ತಿ ಕೊಡ್ತೀರ. ಈ ಥರ ಭಾವನೆ ಸರ್. ಆಮೇಲೆ ನಮ್ಮ ಅಧಿಕಾರಿಗಳು ತಿಂಗಳು ಒಂದ್ಸಲ ಬರ್ತಾರೆ ಅಷ್ಟೇ. ಅವರು ಏನಕ್ಕೆ ಬರ್ತಾರೆ ನನಗೆ ಗೊತ್ತಿದೆ.
ಹೌದು ಸರ್, ದಿನ ಬಂದು ಕ್ವಾರಿ ಮಾನಿಟರ್ ಮಾಡಲ್ಲ ಸರ್ ಪಾಪ.
ಅಲ್ಲ, ಮಾಡೋಕ್ಕೆ ಬೇರೆ ಅವ್ರ ಕೆಲಸ ಇರಲ್ವಲ್ಲ, ಬೇರೆ ಅಡ್ ಅಡ್ಮಿಷನ್ ಕೆಲಸ ಎಲ್ಲ ಇರ್ತದೆ. ಹಿಂಗೆ ನಮ್ಮ ನಮ್ಮಂಥವ್ರು ಬಂದಾಗ ನಮ್ಮನ್ನೆಲ್ಲ ಬೈಕೊಂಡು ನೀವು ಅವರೆಲ್ಲ ಬೈಕೊಂಡು ಬರ್ತೀರಾ.
ಇಲ್ಲ ಇಲ್ಲ ಸರ್, ಇಲ್ಲ ಇರಲ್ಲ ಸರ್, ನಮ್ಗೆ ಅದೇ ಕಲ್ಕತ್ತೀವಿ ಸರ್.
ಹೌದು ಸರ್, ನೀವು ಹೇಳ್ಕೊಟ್ಟಿದ್ದು ನಾವು ಕಲ್ಕೊಂತೀವಿ ಸರ್.
ಎಲ್ಲಿ ಕಲ್ಕೊಡ್ತೀರ್ರಿ? ಒಂದು ನಿಜ, ಅನ್ಯಾಯ ಮಾಡಿದ್ರೆ ಅವನು ಬಿಡಲ್ಲ.
ಹೌದು ಸರ್, ಹೌದು ಸರ್, ಹೌದು ಸರ್, ಮೇಲೆ ಅವನು ಬಿಡಲ್ಲ.
ಹೌದು ಸರ್, ಹೌದು.
ನೋಡಿ, ಕುಂಕುಮ ಇಟ್ಟಿದ್ದೀರಿ ನೀವು, ದೇವ್ರು ನಂಬ್ತೀರಿ,
ಈಗ
ಹೌದು ಸರ್, ಹೌದು ಸರ್.
ಅವನು ಬಿಡಲ್ಲ. ನಾವು ಕಾನೂನು ಮೋಸ ವೈಲೇಟ್ ಮಾಡಿ ಜನ ಮೋಸ ಎಲ್ಲ ಮಾಡ್ತೀವಿ. ಅವನು ಸುಮ್ಮನೆ ತೆಗೆದು ಬಿಡ್ತಾನೆ, ಕರೆಂಟ್
ನಿಜವಾಗಿ
ಕಣ್ಣು ಬಿಟ್ರೆ
ಹೋಗಿದ್ದು ಗೊತ್ತಾಗೋದೇ ಇಲ್ಲ.
ಹೇಳಿ ಸರ್, ನಿಜವಾಗಿ ಹೇಳಿ ಸರ್, ಕರೆಕ್ಟಾಗಿ
ಕಣ್ಣು ಬಿಟ್ರೆ ಕಣ್ಣು ಬಿಟ್ರೆ ಇಲ್ಲ ಸರ್ ನಾವು.
ನಲವತ್ತೆಂಟು ಕೋಟಿ ಕೊಟ್ಟರು ವೆಂಕಟರಾಮ ಸ್ವಾಮಿಗೆ, ಬಿಟ್ನಾ ಕಿರೀಟ?
ಬಿಟ್ಟಿಲ್ಲ ಸರ್, ಬಿಡೋದು ಇಲ್ಲ, ಬಿಡೋದು ಇಲ್ಲ ಸರ್.
ಸ್ವಲ್ಪ ತಮ್ಮ ತಮ್ಮ ಲಿಮಿಟ್ ಇದ್ರೆ ನೀವು ಬದುಕಿ, ನೀವು ಬದುಕೋದನ್ನ ಬೇರೆ ಹೊಟ್ಟೆ ಹೊಡಿಬೇಡಿ.
ಸರಿ ಸರ್.
ನಮ್ಮ ಮಕ್ಕಳಿಗೆ ನಾವು ಮುಂದೆ ಏನು ಕೊಡ್ತೀವಿ ಸರ್?
ಅಲ್ಲ
ಇದೆಲ್ಲ ನೋಡಿದ್ರೆ ಭಯ ಆಗುತ್ತೆ ನನಗೆ. ಲಾಸ್ಟ್ ನಾವು ಕೊಡೋದು ಮಕ್ಕಳಿಗೆ ಬಿಗ್ ಜೀರೋ. ನಿಮ್ಮ ವಯಸ್ಸಲ್ಲಿ ನೀವೆಲ್ಲ ಎಂಜಾಯ್ ಮಾಡಿರ್ತೀರಿ.
ಹೌದು ಸರ್,
ಈ ಕಾಡು ಮೇಳ ಎಲ್ಲ ತಿರುಗಾಡಿ ನೀರಲ್ಲಿ ಬಿದ್ದು ಮಳೆಯಲ್ಲಿ ಬಿದ್ದು You enjoyed nature.
ಹೌದು ಸರ್.
ಇವಾಗ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನೋಡೋಕ್ಕಾಗುತ್ತಿದ?
ಇಲ್ಲ.
Swimming pool.
ಇದೇನಪ್ಪ ಹಿಂಗೆ ಹೊಡೆದ್ಬಿಟ್ಟವ್ರೆ ಅಂತಾರೆ. ಜಾಸ್ತಿ ನೀರಿಗೆ ಬಂದರೆ ಅಲ್ಲಿ ಬಿದ್ದು ಸತ್ತೋಗ್ತಾರೆ ನಮ್ಮ ಮಕ್ಕಳು. ನಂದು ಸುಮಾರು ಇನ್ಸಿಡೆಂಟ್ಗಳಾಗಿದೆ. ಸ್ವಲ್ಪ ಆಸೆ ಇರಬೇಕು ಸರ್, ಕಾನೂನು ಬದ್ಧವಾದ ಒಳಗಡೆ ಆಸೆ ಇರಬೇಕು, ದಾಹ ಇರಬೇಕು ಸರ್. ಎಷ್ಟು ಬೇಕು ಅಷ್ಟೇ ದಾಹ ಕುಡಿಬೇಕು. ನೀರು ದಾಹ ಅಂತ ಹೇಳ್ಬಿಟ್ಟು ನಾನು ಮ್ಯಾಕ್ಸಿಮಮ್ ಮೂರು ಲೀಟ್ರ್ ಕುಡಿಬೋದು, ಇಪ್ಪತ್ತು ಲೀಟ್ರ್ ಕುಡಿಯೋಕ್ಕಾಗುತ್ತೆ ನೀರು? ಆ ಥರ ಆಗ್ತಾ ಇದೆ ನಮ್ಮಲ್ಲಿ. ನಾವೆಲ್ಲ ಬಿಟ್ಟು ಹೋಗ್ತಾ ಇದೀವಿ ಸರ್, ಬೇಜಾರಾಗುತ್ತೆ. ಅದಕ್ಕೆ ತಕ್ಕಂತೆ ನಮ್ಮ ಅಧಿಕಾರಿಗಳು ಹಂಗಾಗ್ಬಿಟ್ಟಾರೆ. ಅಧಿಕಾರಿಗಳು ಏನಾಗಿದೆ ಅಂದರೆ ಪೊಸಿಷನ್ ಪೊಸಿಷನ್ ಪೊಸಿಷನ್, ಅಧಿಕಾರ ಬೇಕು, ಆಸ್ತಿ ಬೇಕು, ಅವೆರಡೂ ಲೈಫ್ ಪ್ಲಸ್ ಎರಡಕ್ಕೂ.